ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ ಎರಡನೆಯ ಮಂತ್ರವನ್ನು ಗಮನಿಸೋಣ. ಆದಿತ್ಯೈ ಎಂಬ ಈ ಮಂತ್ರದ ಋಷಿ ಪರಮೇಷ್ಠಿ ಪ್ರಜಾಪತಿ, ಯಜ್ಞ ದೇವತೆ, ಸ್ವರಾಟ್ ಜಗತಿ ಛಂದಸ್ಸು, ನಿಷಾದ ಸ್ವರ. ಈ ರೀತಿಯಾಗಿ ಶುದ್ಧ ಎಲ್ಲ ಪದಾರ್ಥಗಳನ್ನು ಶುದ್ಧವಾಗಿ ಮಾಡಿಕೊಂಡು ಅದರಿಂದ ಆಚರಿಸುವ ಯಜ್ಞವು ಏನು ಮಾಡುತ್ತದೆ ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
आदित्यैव्युन्दनमसि विष्णोस्तुपो अस्यूर्णमृदसं त्वास्त्रिणामि स्वास्थाम्। देवेभ्यो भुवपतये स्वाहा भुवनपतये स्वाहा भूतानां पतये स्वाहा।
ಈ ಮಂತ್ರದ ಅನ್ವಯಾರ್ಥವು ಹೀಗಿರುವುದು. ಆದಿತ್ಯೈ ಅಂದರೆ ಪೃಥಿವಿಯ, ವ್ಯಂದನಂ ವಿವಿಧ ಔಷಧಿ ಮುಂತಾದವುಗಳನ್ನು ಆರ್ದ್ರಗೊಳಿಸುವಂತಹುದಾಗಿ ಅಸಿ ಈ ಯಜ್ಞವು ಆಗಿದೆ. ಆದುದರಿಂದ ನಾನು ಯಜ್ಞ ಮಾಡುತ್ತೇನೆ. ವಿಷ್ಣೋಹೋ ಯಜ್ಞದ ಸ್ತುಪಃ ಶಿಖೆಯಾಗಿ ಅಂದರೆ ಯಜ್ಞ ಸಾಧನವಾದ ಉಲೂಖಲವು ಅಂದರೆ ಒರಳಕಲ್ಲು ಅಸಿ ಆಗಿದೆ. ಪೂರ್ಣ ಮೃದಸಂ ಧಾನ್ಯಗಳ ಹೊಟ್ಟನ್ನು ದೂರ ಮಾಡುವ ತ್ವಾ ಆ ಉಲೂಖಲವನ್ನು ಅಥವಾ ಒರಳುಕಲ್ಲನ್ನು ತೃಣಾಮಿ ಯೋಗ್ಯ ಪದಾರ್ಥಗಳಿಂದ ಮುಚ್ಚುತ್ತೇನೆ. ಸ್ವಾಪಸ್ಥಾಂ ಹೋಮ ಮಾಡಿದ ಪದಾರ್ಥಗಳು ಚೆನ್ನಾಗಿ ನಿಲ್ಲುವಂತಹ ಉತ್ತಮವಾದ ವೇದಿಯನ್ನು ನಾನು ರಚಿಸುತ್ತೇನೆ. ದೇವೇಭ್ಯಃ ವಿದ್ವಾಂಸರುಗಳಿಗಾಗಿ ಅಥವಾ ದಿವ್ಯ ಸುಖಗಳಿಗಾಗಿ, ಭುವಪತಯೇ ಭೂತಗಳ ಉತ್ಪತ್ತಿ ಸ್ಥಾನವಾದ ಈ ಸಂಸಾರದ ಒಡೆಯನಾದ ಈಶ್ವರನನ್ನು ಪಡೆಯುವುದಕ್ಕಾಗಿ ಅಥವಾ ಆಹವನೀಯವೆಂಬ ಅಗ್ನಿಗಾಗಿ ಸ್ವಾಹ ಸತ್ಯ ಭಾಷಣದಿಂದ ಕೂಡಿದ ಮಾತನ್ನು ಆಡಬೇಕು. ಸ್ವಾಹ ಶಬ್ದವು ನಿರುಕ್ತದಲ್ಲಿ ವಾಕ್ಯನ ಹೆಸರುಗಳಲ್ಲಿ ಪಠಿತವಾಗಿದೆ. ಸ್ವಾಹ ಎಂದರೆ ಸತ್ಯ ಕಥನ ರೂಪವಾದ ಶುಭವಚನ. ತನ್ನ ಪದಾರ್ಥಗಳ ಬಗ್ಗೆ ಇವು ನನ್ನವು ಎಂಬುದಾಗಿ ಹೇಳುವ ಮಾತು, ವೇದ ಮಂತ್ರವನ್ನು ಉಚ್ಚರಿಸಿ ಹೋಮ ಮಾಡುವಾಗ ಹೇಳುವ ಮಾತು ಅಂದರೆ ಈ ಶಬ್ದ ಎಂಬುದಾಗಿ ಸ್ವಾಹ ಶಬ್ದದ ಅರ್ಥಗಳನ್ನು ಗ್ರಹಿಸಬೇಕು.
ಭುವನಪತಯೇ ಎಲ್ಲ ಲೋಕಗಳ ರಕ್ಷಕನು ಒಡೆಯನು ಆದ ಈಶ್ವರನಿಗಾಗಿ, ಅಂದರೆ ಈಶ್ವರನ ಪ್ರಸನ್ನತೆಗಾಗಿ ಮತ್ತು ಅವನ ಆಜ್ಞಾ ಪಾಲನೆಗಾಗಿ. ಸ್ವಾಹ ಸತ್ಯಯುಕ್ತವಾದ ಮಾತು. ಭೂತಾನಾಂ ಪತಯೇ ಉತ್ಪನ್ನವಾದ ಸಮಸ್ತ ಪದಾರ್ಥಗಳ ಒಡೆಯನಾದ ಈಶ್ವರನಿಗೆ ಅಥವಾ ಹೇತು ಐಶ್ವರ್ಯ ಹೇತುವಾದ ಭೌತಿಕ ಅಗ್ನಿಗೆ ಸ್ವಾಹ ಸತ್ಯಯುಕ್ತವಾದ ಮಾತು. ಇಲ್ಲಿ ಸ್ವಾಹ ಎಂದರೆ ಪರಮಾತ್ಮನೇ ನನಗೆ ಕೊಟ್ಟಿರುವಂತಹ ಈ ವಸ್ತುವನ್ನು ಪುನಃ ಆ ಪರಮಾತ್ಮನಿಗೆ ಅರ್ಪಿಸುತ್ತಿರುವೆ ಈ ಯಜ್ಞದ ಮೂಲಕ ಎಂಬ ಅರ್ಥದಲ್ಲಿ ಅದು ಸತ್ಯವಾದ ವಚನವಾಗಿದೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಎಲ್ಲ ಮನುಷ್ಯರನ್ನು ಕುರಿತು ಹೀಗೆ ಉಪದೇಶ ಮಾಡುತ್ತಾನೆ. ನೀವು ಯಜ್ಞವೇದಿ ಮುಂತಾದ ಯಜ್ಞ ಸಾಧನಗಳನ್ನು ಸಂಪಾದಿಸಿ ಸಮಸ್ತ ಪ್ರಾಣಿಗಳ ಸುಖಕ್ಕಾಗಿ ಮತ್ತು ಪರಮೇಶ್ವರನ ಪ್ರೀತಿಗಾಗಿ ಕ್ರಿಯಾ ಯಜ್ಞವನ್ನು ಚೆನ್ನಾಗಿ ಆಚರಿಸಬೇಕು. ಸದಾ ಸತ್ಯವನ್ನೇ ನುಡಿಯಬೇಕು. ನಾನು ಸಮಸ್ತ ವಿಶ್ವವನ್ನು ಹೇಗೆ ನ್ಯಾಯದಿಂದ ಪಾಲಿಸುತ್ತೇನೆಯೋ ಅದರಂತೆ ನೀವು ಕೂಡ ಪಕ್ಷಪಾತವನ್ನು ಬಿಟ್ಟು ಎಲ್ಲ ಪ್ರಾಣಿಗಳನ್ನು ರಕ್ಷಿಸುವುದರ ಮೂಲಕ ಸುಖವನ್ನು ಪಡೆಯಿರಿ ಎಂದು. ಈ ರೀತಿಯಾಗಿ ಹೇಗೆ ಭಗವಂತನು ಯೋಗ್ಯವಾದ ರೀತಿಯಲ್ಲಿ ನ್ಯಾಯ ಸತ್ಯ ಧರ್ಮಗಳಿಂದ ಈ ಜಗತ್ತನ್ನು ಪರಿಪಾಲಿಸುತ್ತಾನೆಯೋ ಆ ಭಗವಂತನ ನಿಯಮಗಳಿಗೂ ಆ ಭಗವಂತನ ಇಚ್ಛೆಗೂ ಅನುಗುಣವಾಗಿ ನಾವು ನಡೆದುಕೊಂಡರೆ ಆಗ ಭಗವಂತನಿಗೆ ಹತ್ತಿರವಾಗುತ್ತೇವೆ. ಆ ಮೂಲಕ ಭಗವಂತನ ಪ್ರತಿನಿಧಿಗಳಾಗಿ ಎಲ್ಲ ಪ್ರಾಣಿಗಳನ್ನು ರಕ್ಷಿಸುವ ಸಲುವಾಗಿಯೇ ಯಜ್ಞವನ್ನು ಮಾಡಬೇಕೆನ್ನುವುದು ಭಗವಂತನ ಆಶಯವಾಗಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.